ಇವತ್ತು ಹೇಳ್ತೀನಿ, ಜಿಲ್ಲೆ ಮಾಡೋದು ನನ್ನ ಆದ್ಯತೆ ಇದೆ. ನಾನು ಅದನ್ನು ಯಾವುದೇ ಸ್ಥಿತಿಯೊಳಗೂ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾಯಿದ್ದೀನಿ. ಸರ್ಕಾರ ನನಗೆ ವಿಶೇಷ ಸಂದರ್ಭದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡಿ ನಿರ್ಣಯ ಮಾಡ್ತಕ್ಕಂಥ ಒಂದು ಸಕಾರಾತ್ಮಕ ಧೋರಣೆಯನ್ನು ಸರ್ಕಾರ ತಾಳಿದೆ. And we are waiting for that.
ಅದು ಎಲ್ಲಿಗೆ ಬಂತು ಅಂತ ಸರ್, ಎಲ್ಲಿಗೆ ಬಂತು?
ಸರ್, ಕಳೆದ ಚುನಾವಣೆಯಲ್ಲಿ ಸರ್, ಕಳೆದ ಚುನಾವಣೆಯಲ್ಲಿ ಸರ್ ತಾವು
ಬೆಳೆ ವಿಮೆ.
ಒಬ್ಬೊಬ್ಬರು ಒಂದೊಂದು ಅವ್ರದ್ದು ಹಕ್ಕದ, ಎಲ್ಲರಿಗೂ ಹಕ್ಕದ, ತಪ್ಪೇನಿದೆ? ಪ್ರಜಾಪ್ರಭುತ್ವದಲ್ಲಿ ಅವರ ವಿಚಾರಗಳನ್ನು ಮಂಡನೆ ಮಾಡ್ಲಿಕ್ಕೆ ಯಾರು ಬೇಡ ಅನ್ಬೇಕು?
ಎಲ್ಲಿಗೆ ಪ್ರೊಸೆಸ್ ಎಲ್ಲಿಗೆ ಬಂತು ಅಂತ?
ಅಂದ್ರೆ ಅದರಿಂದ ನಿಮ್ಮ ಹೋರಾಟ ಕಡಿಮೆ ಆಯ್ತಂತ ಸರ್, ಅವ್ರು ಪ್ರತ್ಯೇಕ ಸಿಂದಗಿ ಕೇಳಿದಾಗ.
ಯಾರು ಮೀಡಿಯಾದಾಗಿದ್ದರೆ ಹೋರಾಟ ತಿಳ್ಕೊತೀರನ?
ಇಲ್ಲ ಸರ್, ಎಲ್ಲಿಗೆ ಬಂತು ಅನ್ನೋ ವಿಚಾರ.
ನಾನು ಸರ್ಕಾರದ ಭಾಗವಾಗಿ ಯಾವ ಸರ್ಕಾರದಲ್ಲಿ ಯಾವ ಸಂದರ್ಭ ಏನು ಹೇಳಬೇಕಾಗಿತ್ತು ಅದು ಹೇಳಿದ್ದೀನಿ ಮತ್ತು ಸರ್ಕಾರಕ್ಕೂ ಗೊತ್ತದ ಅದು.
ಅಲ್ಲ ಸರ್, ಎಲ್ಲಿ?
ಆಮೇಲೆ ನಾನು ಫಸ್ಟ್ ಟೈಮ್ ಮತ್ತೊಬ್ಬರಂಗಲ್ಲ, ಗೆದ್ಯೋಕ್ಕಿಂತ ಪೂರ್ವದಲ್ಲಿ ಒಂದು, ಗೆದ್ದ ನಂತರ ಒಂದು ಎಂದು ಮಾಡಿಲ್ಲ. ಶುಗರ್ ಫ್ಯಾಕ್ಟ್ರಿ ಒಳಗೂ ಹಂಗೆ ಹೇಳಿದ್ದೇನೆ, ಮಾಡಿ ತೋರಿಸಿನು. ಇದ್ರೊಳಗೂ ಹೇಳಿನೂ ಮಾಡಿ ತೋರಿಸ್ತೀನಿ. ಆದ್ರೆ ಒಂದು ಮಾತು ನಿಮಗೆ ಸ್ಪಷ್ಟವಾಗಿ ಹೇಳಬೇಕಾಗ್ತದೆ, ಇದು ಸೆನ್ಸಿಟಿವ್ ಇಶ್ಯೂ. ಉಳಿದ ಕೆಲಸ ಮಾಡೋದು ಈ ಕೆಲಸ ಮಾಡೋದಕ್ಕೆ ಒಂದು ಕಾರಣಗಳು ಬೇರೆ ಅದಾವೆ. ಇಡೀ ರಾಜ್ಯದಲ್ಲೇ ಇನ್ನೂ ಅನೇಕ ದೊಡ್ಡ ಜಿಲ್ಲೆಗಳೇ ಒಡೆದಿಲ್ಲ. ಬೆಲ್ಗಾಮ್ನಂಥ ಜಿಲ್ಲೆಗಳು ಇವತ್ತಿಗೂ ಅದನ್ನು ಡಿವೈಡ್ ಮಾಡೋದು ಆಗಲಿಲ್ಲ, ಬೇರೆ ಬೇರೆ ಕಾರಣಕ್ಕಾಗಿ. ಅದು ನಿಮಗೂ ಗೊತ್ತದ, ನಮಗೂ ಗೊತ್ತದ. ಸೊ ಅಂಥ ಸಂದರ್ಭ ಬಂತು ಅಂದ್ರೆ ಕರ್ನಾಟಕದಲ್ಲಿ ಜಿಲ್ಲೆಗಳನ್ನು ರಚನೆ ಮಾಡುವಂಥ ಸಂದರ್ಭ ಬಂದಾಗ ನಮ್ಮನ್ನು ಏನಾದರೂ ಕಡೆಗಣಿಸಿದ್ರು ಅಂದರೆ at that day you ask and I will very clear ಮತ್ತು ಕ್ಲಾರಿಟಿಯಿಂದ ಬರ್ತೀನಿ ನಾನು ಅವತ್ತು.
ಈಗ ಇಂಡಿ ಮಾದರಿಯಲ್ಲಿ ಉತ್ತರ ಕರ್ನಾಟಕ ಕಡೆಗಣನೆ ಆಗ್ತಾ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
ಏನು ಸರ್?
ಇಂಡಿಗೆ ಹೆಂಗ್ ಕಡೆಗಣನೆ ಅಂತ ಹೇಳ್ತಾರಲ್ಲ ಅಲ್ಲ ಸರ್, ಈಗ ಉತ್ತರ
ಏ ಇಲ್ಲ, ಇಂಡಿಗೆ ಯಾಕೆ ಕಡೆಗಣೆ ಆಗ್ತದೆ? ಇಂಡಿ ಬಹುತೇಕ ಈ ಹತ್ತಾರು ವರ್ಷದಲ್ಲಿ ಕಂಡಿರೋದಂಥ ಅಭಿವೃದ್ಧಿಯನ್ನು ನೀವು ನಮ್ಮ ಭಾಗಕ್ಕೆ ಹೋಗಿ ನೋಡಿ ಬರ್ಬೋದು.
ಅಲ್ಲ, ನಾವು ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತಾ ಇಲ್ಲ ಗೌಡ್ರೆ, ಡೆವಲಪ್ಮೆಂಟ್ ಬಗ್ಗೆ ನಾವು ಮಾತಾಡ್ತಾ ಇಲ್ಲ.
ಉತ್ತರ ಕರ್ನಾಟಕ.
ಹಾಂ,
ಪ್ರತ್ಯೇಕ ಜಿಲ್ಲೆ ವಿಚಾರವಾಗಿ ಹೇಗೆ ಒಂದು ಪ್ರತ್ಯೇಕ ಜಿಲ್ಲೆ ಆದ್ರೆ ಇನ್ನಷ್ಟು ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತೀರೋ, ಅದೇ ಮಾದರಿಯಲ್ಲಿ ಉತ್ತರ ಕರ್ನಾಟಕಕ್ಕೂ ದಕ್ಷಿಣ ಕರ್ನಾಟಕಕ್ಕೂ ಭಾಳ ಡಿಫ್ರೆನ್ಸ್ ಇದೆ. ಈ ನಿಟ್ಟಿನಲ್ಲಿ ನಿಮ್ಮ ಅಭಿಪ್ರಾಯ ಏನು?
ಸ್ವಾತಂತ್ರ್ಯದ ನಂತರ ರಾಜ್ಯದ ರಾಜಧಾನಿಯಿಂದ ಭಾಳ ದೂರ ಇದೀವಿ ನಾವು. ಅನೇಕ ಸಂದರ್ಭದಲ್ಲಿ ನಮಗೆ ಕೆಲವು ಅನ್ಯಾಯ ಆದದ್ದನ್ನು ನಾವೆಲ್ಲರೂ ಪ್ರಾಮಾಣಿಕವಾಗಿ ಒಪ್ಕೋತೇವೆ. ಯಾವುದೇ ಸರ್ಕಾರ ಇರಲಿ, ಉತ್ತರ ಕರ್ನಾಟಕಕ್ಕೆ ನಮಗೇನು ಸಿಗಬೇಕಾಗಿತ್ತು ಸಿಕ್ಕಿಲ್ಲ. ಕೆಲವು ಧ್ವನಿಗಳು ಕಾಲ ಅವಾಗವಾಗ ಪ್ರತ್ಯೇಕತೆ ಬಗ್ಗೆ ಮಾತನಾಡ್ತಕ್ಕಂಥವ್ರು ಇದ್ದರು, ಅವರೆಲ್ಲ ಇವತ್ತು ನಮ್ಮಲ್ಲಿ ಇಲ್ಲ. ಕೆಲವರು ಹೋಗಿದ್ದಾರೆ, ಉಮೇಶ್ ಕತ್ತಿ ಅಂಥವ್ರು. ಅದರ ಆ ಭಾವನೆಯನ್ನು ಮೂಡಿಸ್ಲಾರ್ದಂಗೆ ನೋಡ್ಕೋಬೇಕಾದದ್ದು ಈಗಿನ ಸರ್ಕಾರದ ಜವಾಬ್ದಾರಿಗಳು. ಸೊ ನನ್ನ ಕಳಕಳಿ ವಿನಂತಿ, ಪ್ರತ್ಯೇಕತೆ ಭಾವ ನಮ್ಮಲ್ಲಿ ಬೇಡ. ಕನ್ನಡ ನಾಡನ್ನು ಕಟ್ಟತಕ್ಕಂಥ ಸಂದರ್ಭದಲ್ಲಿ ಈ ರಾಜ್ಯದ ಅನೇಕ ಸಾಹಿತಿಗಳು, ವಿದ್ವಾಂಸರು, ವಿದ್ವತ್ವ ಇದ್ದಂಥವ್ರು ಕೂಡಿ ಈ ರಾಜ್ಯ ಕಟ್ಟಿದ್ದಾರೆ. ಈ ರಾಜ್ಯದ ಸಮಗ್ರ ಅಭಿವೃದ್ಧಿ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿಯಾಗಲಿ, ಎಲ್ಲ ಕಡೆಯೂ ಸಮರ್ಪಕವಾಗಿ ಅಭಿವೃದ್ಧಿ ಆಗಲಿ ಅನ್ನೋದು ನಮ್ಮ ಸದಾಶಯ. ಅವ್ರ ಸರ್ಕಾರ ಎಲ್ಲಾದರೂ ಇದಕ್ಕೆ ಲೋಪ ಆಯಿತು ಅಂದರೆ, ಇವತ್ತು ಅದಕ್ಕಾಗಿಯೇ ಇವತ್ತು ಚಳಿಗಾಲದ ಅಧಿವೇಶನ ಬೆಳಗಾಂದಲ್ಲಿ ಯಾಕೆ ನಡೆಸ್ತಾ ಇದ್ದೀವಿ ಅಂದ್ರೆ, ಯಾರೇ ನಡೆಸಲಿ ಇತ್ತೀಚಿನ ದಿನಗಳಲ್ಲಿ ಈ ಭಾಗದ ಚಿಂತನೆಗಳನ್ನು, ಈ ಭಾಗದ ವಿಚಾರಗಳಿಗೆ ಹೆಚ್ಚಿನ ಅವಕಾಶ ಸಿಗಲಿ ಅನ್ನೋ ಸಂಬಂಧ ಇವತ್ತು ಅಧಿವೇಶನ.
ಅಲ್ಲ, ವಾತಾವರಣ
ಅದಕ್ಕಾಗಿಯೇ ನಾವೆಲ್ಲ ಬೆಳಗಾಂ ಅಧಿವೇಶನದಲ್ಲಿ ಈ ಭಾಗದ ಭಾವನೆಗಳನ್ನು ಮತ್ತು ಇಡೀ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿದ್ದೇವೆ ನಾವು.
ಅಂಥ ಒಂದು ವಾತಾವರಣ ಸೃಷ್ಟಿ ಆಗಲಿಕ್ಕೆ ಇವತ್ತು ಸೆಷನ್ ಅದ. ನಾವೆಲ್ಲರೂ ಅದ್ರ ಬಗ್ಗೆ ಬಹುತೇಕ ಚುನಾಯಿತ ಪ್ರತಿನಿಧಿಗಳು ಅದರಲ್ಲಿ ಆಸಕ್ತಿಯಿಂದ ತಮ್ಮ ಭಾಗವಹಿಸಿಕೆ ಇದ್ದೇ ಇರ್ತ ನಡೀತಾ ಇದೆ. ಬರೇ 524 ಅನ್ನೋದು ಒಂದೇ ಅಲ್ಲ, ಪರಿಹಾರ ಕೊಡಬೇಕಾಗ್ತದೆ. ಅದು ಯಾವ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋದ್ರ ಬಗ್ಗೆ ಸಭೆ ಸಮಗ್ರ ಚರ್ಚೆಯನ್ನು ಮಾಡಿ ಸರ್ಕಾರ ಸ್ಪಷ್ಟತೆಯನ್ನು ಬೆಳಗಾಂ ಅಧಿವೇಶನದಲ್ಲಿ ಕೊಡ್ತಾರಂತ ನಾನು ಭಾವಿಸಿದ್ದೀನಿ ಮತ್ತು ನಾನು ಒತ್ತಾಯ ಮಾಡ್ತೀನಿ.
ಅದೇ ವಿಚಾರ ಎಸ್.ಆರ್. ಪಾಟೀಲ್ ಹೇಳ್ತಾರೆ, ಬೆಂಗಳೂರು ಇರ್ತಕ್ಕಂಥ.
ಅವರು ಏನಾರ ಮಾಡಲಿ, ನಮ್ಮ ಕೆಲಸ ಮಾಡಿಕೊಡ್ಲಿ. ಅವ್ರ ಆಸ್ತಿಯಾರ ಮಾಡಲಿ, ಸಾಲಾರೇ ತಗೊಳ್ಳಿ. ಎಸ್.ಆರ್. ಪಾಟೀಲ್ರು ಒಬ್ಬರು ಹಿರಿಯ ನಾಯಕರು ಈ ಭಾಗದೊಳಗೆ, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾಗಿ, ಸಚಿವರಾಗಿ ಅನೇಕ ತಮ್ಮದೇ ಆದಂಥ ಅನುಭವದ ಸಲಹೆಗಳನ್ನು ಸರ್ಕಾರದಲ್ಲಿ ನೀಡಿದ್ದಾರೆ. ಇವತ್ತು ಸರ್ಕಾರದಲ್ಲಿ ಇಲ್ಲಂದ್ರೂ ಸಹಿತ ಅವ್ರಿಗೆ ಆ ಹಕ್ಕಿದೆ. ಇವತ್ತೇನು ಬಾಗಲಕೋಟೆ ಜಿಲ್ಲೆಯಲ್ಲಿ ನಮ್ಮವರೇ ಎಲ್ಲ ಶಾಸಕರುಗಳು ಭಾಗವಹಿಸಿದ್ದಾರೆ, ಆಡಳಿತ ಪಕ್ಷದ ಶಾಸಕರುಗಳು. ಸೊ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ರೈತರ ವಿಷಯ ಬಂದಾಕ್ರೆ ಪಕ್ಷವನ್ನು ಮೀರಿ ಸಹಿತ ನಾವೆಲ್ಲರೂ ಜನರ ಜೊತೆಗೆ ಇರಬೇಕಾಗ್ತದೆ. ಅದು ನಮ್ಮೆಲ್ಲರ ಧರ್ಮ ಮತ್ತು ಕರ್ತವ್ಯ.
ಚುನಾವಣೆ ಪೂರ್ವದಲ್ಲಿ ಕೃಷ್ಣಾ ಜಲಾಂದೋಲನ ದೊಡ್ಡ ಸಮಾವೇಶ ಮಾಡಿ ವಿಜಯಪುರದಲ್ಲಿ ನಾವು ವರ್ಷಕ್ಕೆ ಕೃಷ್ಣೆಗಾಗಿ 40,000 ಕೋಟಿಗಳನ್ನ
ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಕೃಷ್ಣೆಗೆ ಏನು ಆದ್ಯತೆ ಸಿಗಬೇಕಾಯಿತು, ಎಲ್ಲೋ ಒಂದು ಕಡೆ 1-1.5 ವರ್ಷ ಆಯಿತು, ಆ ಪ್ರಮಾಣದಲ್ಲಿ ಆಗ್ತಾ ಇಲ್ಲ ಅನ್ನೋದನ್ನು ನಾನು ಪ್ರಾಮಾಣಿಕವಾಗಿ ಒಪ್ಕೋತೀನಿ. ಅದ್ರ ಮುಂದಿನ ದಿನಮಾನದಲ್ಲಿ ಸರಿದೂಗಿಸ್ತಾರಂತಕ್ಕಂಥ ವಿಶ್ವಾಸ ನನಗದ ಮತ್ತು ಮೂಡಬೇಕು. ಅದು ವಿಶ್ವಾಸ ಮೂಡಿಸ್ತಕ್ಕಂಥ ಕೆಲಸ ಸರ್ಕಾರದಿಂದ ಆಗಬೇಕು.
ಸರ್, ಎರಡನೇ ನ್ಯಾಯಾಧೀಕರಣ ಬಂದು 14 ವರ್ಷ ಆಯ್ತು
ಸಂಕಲ್ಪ ನಿಮ್ಮದೇ ಆಗಿತ್ತು ಸರ್, ಸಂಕಲ್ಪ ನಿಮ್ಮದೇ ಸಂಕಲ್ಪ ಆಗಿತ್ತು. ನಮ್ಮ ಜಿಲ್ಲೆ ಎಲ್ಲ ಶಾಸಕರು, ಎಲ್ಲ ಬಾಗಲಕೋಟೆ ಶಾಸಕರೆಲ್ಲ ಭಾಗವಹಿಸಿ ಸಂಕಲ್ಪ ಪ್ರತಿಜ್ಞೆ ಮಾಡಿದ್ರು. 2 ವರ್ಷದೊಳಗೂ ಕೂಡ ಆಗ್ಲಿಲ್ಲ, ಇನ್ನು 3 ವರ್ಷದೊಳಗೆ ಎಷ್ಟು ಇಡಕ್ ಸಾಧ್ಯ ಅಂತ ಸರ್?
ಅಲ್ಲಿ ನೀವು
ಅದು ಒಂದು ಗ್ಯಾರಂಟಿ ಅಂತ ಘೋಷಣೆ ಮಾಡಿದ್ವಿ ಸರ್ಕಾರ, ಇದು ಕೂಡ
ಹೌದು, ಇದನ್ನು ಒಂದು ಗ್ಯಾರಂಟಿ ಅಂತ ಹೇಳಿದ್ರಿ.
ಸ್ವಲ್ಪ ಸಮಯಾವಕಾಶ ಕೊಡ್ರಿ, ಮಾಡ್ತಾರೆ. ನಾನು
2 ವರ್ಷ ಆಯ್ತು ಸರ್ ಈಗ ಆಲ್ರೆಡಿ, ಇನ್ನು ಉಳಿದಿರೋದು 3
ಸರ್. ಈಗ
ಇನ್ನೂ 3 ವರ್ಷ, it is not a small small period.
ವರ್ಷ. ಈಗ 40 40 40 ಅಂದ್ರೆ 80,000 ಕೋಟಿ ಇಡಬೇಕಾಗಿತ್ತು ಸರ್ ಈಗ.
1100 ದಿವಸಗಳದಾವಿನ. Just wait for another some time.
ಅಲ್ಲ, ಅಟ್ಲೀಸ್ಟ್ 80,000
ಅಲ್ಲಲ್ಲ,
ಸರ್ ಈಗ
ಈಗ ರಾಜ್ಯ ಸರ್ಕಾರದ್ದು ಈ ಗ್ಯಾರಂಟಿಗೆ
80,000 ಕೋಟಿ ಈಗ ಇಡಬೇಕಾಗಿತ್ತು ಸರ್ 2 ವರ್ಷ.
ಆಲಿಮಟ್ಟಿ ಅಡಿಕಟ್ಟೆ.
ಏನಾದರೂ ಹಿನ್ನಡೆ ಆಗಿದೆಯಾ? ಆ ಲೆಕ್ಕದಲ್ಲಿ ಏನಾದರೂ ನಿಮ್ಮ ಏನು ಈಗ ಆಲ್ಮೋಸ್ಟ್ ಆಲ್ ರಸ್ತೆಗಳೇ ಇದೆಲ್ಲ ಬೇಡಿಕೆ ಇಟ್ಟಿದ್ದೀರಿ?
ಗ್ಯಾರಂಟಿ ಯೋಜನೆಗಳಿಂದ ನೀವು ನೋಡಿರ್ಬೋದು, ಬಹುತೇಕ ಕರ್ನಾಟಕದಾಗೆ ಗ್ಯಾರಂಟಿ ತಾಲೂಕಾ ಮಟ್ಟದ ಅಧ್ಯಕ್ಷರಿಗೆ ಆಫೀಸ್ ಕೂಡಿಸಿ ದೊಡ್ಡ ಕಾರ್ಯಕ್ರಮ ಮೊನ್ನೆ ಮಾಡಿನ. ಗ್ಯಾರಂಟಿಗಳಿಂದ ಅತ್ಯಂತ ಕಡು ಬಡವರಿಗೆ ಬಹಳ ಜನರಿಗೆ ಸಹಾಯ ಆಗಿದೆ. ಯಾರು ಅದನ್ನು ಅಲ್ಲಗಳಿಲಿಕ್ಕಾಗೋದಿಲ್ಲ. ಯಾರು ತೊಂದರೆಯಲ್ಲಿದ್ದಾರೆ ಅವ್ರಿಗೆ ಗೊತ್ತಿದೆ 1,000 2,000 ರೂಪಾಯಿ ಬೆಲೆ. ಶ್ರೀಮಂತರಿಗೆ ಗೊತ್ತಾಗೋದಿಲ್ಲ ಅದು, ಬಡವರಿಗೆ ಅದು ಗೊತ್ತಿದೆ. ಆದ್ರೆ ಒಂದು ಸರ್ಕಾರ ಇವೆಲ್ಲವನ್ನು ಕೊಡೋದು ಬಹಳ ಯೋಗ್ಯವಾಗಿದೆ. ನಾವು ಸರ್ಕಾರದಲ್ಲಿ ಪ್ರಣಾಳಿಕೆಯನ್ನು ಕೊಟ್ಟಿದ್ದೀವಿ ಅಂದಾಗ ಅದು ಮಾಡಿಸ್ಬೇಕು. It is our commitment to the people of Karnataka. So ಅದು 56,000ದಿಂದ 58,000 ಕೋಟಿ ಆಗಲಿ, 60,000 ಕೋಟಿ ಆಗಲಿ, ನಮ್ಮ ಸರ್ಕಾರ ಭಾಳ ಸ್ಪಷ್ಟ ಅದ. ನಮ್ಮ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಭಾಳ ಸ್ಪಷ್ಟ ನಿಲುವನ್ನು ತಳೆದವರಿದ್ದಾರೆ.
ಸರಿ
ಅದರಲ್ಲಿ ಎರಡನೇ ಮಾತಿಲ್ಲ, ಗ್ಯಾರಂಟಿ ನಡೀತದೆ. ಗ್ಯಾರಂಟಿ ಜೊತೆಗೆ ಬೇರೆ ಯೋಜನೆಗಳಿಗೂ ಸಹಿತ ಸರಿದೂಗಿಸಬೇಕಾದದ್ದು ಸರ್ಕಾರದ ಕರ್ತವ್ಯ ಮತ್ತು ಆದ್ಯತೆ ಆಗಬೇಕಾಗ್ತದೆ. ನಾವೆಲ್ಲ ಅದನ್ನು ಒತ್ತಾಯ ಮಾಡ್ತಾ ಇದ್ದೀವಿ, ಸರ್ಕಾರನೂ ಅದ್ರ ಕಡೆ ಗಮನ ಹರಿಸ್ತದೆ.
ಸರ್, ಬಸ್ ಉಚಿತ ಮಕ್ಕಳಿಗೆ ಕೊಟ್ಟ ಮೇಲೆ
ಹಿಂಗೆ ಕೇಳ್ತಾರೆ, ಎಲ್ಲರೂ ಕೊಡ್ಲಿಕ್ಕಂದ್ರೆ ತಾರತಮ್ಯ ಮಾಡಿರಂತೀರಿ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ನನಗೂ ನಿನಗೂ ಅಂದಾರ ಅವರು.
ಅಲ್ಲಲ್ಲ.
ಹಿಂಗಾಗಿ ಅದು ಎಲ್ಲರಿಗೂ ಬರ್ತದೆ. ಅದು ನನಗೂ ನಿನಗೂ ಅಂದ್ರೆ ಎಲ್ಲರಿಗೂ ಆದಂಗೆ.
ಸರ್, ಈಗ ಕೃಷ್ಣಾ ಕಣಿವೆ ತಾವಲ್ಲಿ ಏನು ಹೋರಾಟ
ಜಿಲ್ಲಾಡಳಿತದ ಗಮನಕ್ಕೂ ಬಂದಿದೆ, ನನಗೂ ಗಮನಿಸಿ ಹೇಳಿದ್ರು. ಅಂಥವು ಯಾವುದೇ ಅಚಾತುರ್ಯಗಳಾಗಿದ್ದರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗಲಿ.
ತಕ್ಷಣ
ರೈತ ವಲಯ ಕೃಷಿ ರೈತರಿಗೆ ನೀವು ಮೋಸ ಮಾಡಿದ್ರಿ ಅಂದರೆ ಅದಕ್ಕಿಂತ ದೊಡ್ಡ ಪಾಪ ಈ ಭೂಮಿ ಮೇಲೆ ಮತ್ತೆ ಯಾವುದೂ ಇಲ್ಲ. ಅವ್ರ ಬದುಕಿಗೆ ನೀವು ಅವ್ರನ್ನ ಕುತ್ತಿಸಿದಂಗೆ ಆಗ್ತದೆ. ಸೊ ಅದಕ್ಕೆ ಅದ್ರ ಬಗ್ಗೆ ನಿರ್ದಿಷ್ಟ ಕ್ರಮ ಆಗಲಿ ಅಂತೇಳಿ ನಾನು ಈಗಾಗಲೇ ಅಧಿಕಾರಿಗಳಿಗೆ ಹೇಳಿದ್ದೀವಿ. ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳಾಗಲಿ ಹಿರಿಯ ಸರ್ಕಾರವಾಗಲಿ ಅದನ್ನು ಗಮನಿಸ್ತದೆ. ಅದೇ ಯಾರೇ ಇರಲಿ ಅದು ನಿರ್ದಾಕ್ಷಿಣ್ಯವಾಗಿ ಕ್ರಮ ಮಾಡ್ತಾರೆ.
ಸರ್, ಅಧಿಕಾರಿಗಳು ಕೂಡ ಈ ಹವಾಮಾನ ವೈಪರೀತ್ಯ ಇಂಥವೆಲ್ಲ ಹೇಳ್ಕೊಂಡು ಆ ಬೀಜಗಳ ಕಂಪ್ನಿನ ಉಳಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇಲ್ಲ,
ಇದು ರೈತರು ಆರೋಪ. ಅಂದ್ರೆ ಅವರು ಬೆಂಗಳೂರು ಮಟ್ಟದಲ್ಲೆಲ್ಲ ಹೋಗಿ ಪ್ರತಿಭಟನೆ ಮಾಡಿ ಮನವಿ ಕೊಟ್ಟಿದ್ದಾರೆ. ನೀವು ಹವಾಮಾನ ವೈಪರೀತ್ಯ ಅದನ್ನ ಪಕ್ಕದ ಜಮಖಂಡಿಗೂ ನಮಗೂ ಏನು ಹವಾಮಾನ ವೈಪರೀತ್ಯ, ಸುರ್ಪುರ್ಗೂ ಮುದ್ದೇಬಿಹಾಳಕ್ಕೂ ಏನು ಹವಾಮಾನ ವೈಪರೀತ್ಯ?
ಈಗ ಅವರು ರ್ಯಾಂಡಮ್ ಆಗಿ ಸಮೀಕ್ಷೆ ಮಾಡಿದ್ದಾರೆ, ನಾನು ಡಿಟೇಲ್ ಆಗಿ ಸಮೀಕ್ಷೆ ಮಾಡಂತೇಳಿ. ತಾವೇನು ಹೇಳ್ತೀರೋ ಒಪ್ಕೋತೀವಿ ನಾವು. Jamkhandi part of our part. ಇವತ್ತು ಒಂದು ಇದ್ರ ಕಾರಣಕ್ಕಾಗಿ ಬೇರೆ ಜಿಲ್ಲೆ ಅಂತ ಟ್ರೀಟ್ ಆಗ್ತದೆ, ಬಟ್ it is our ಅವಿಭಾಜ್ಯ ಜಿಲ್ಲೆ. ಅದು ಆ ರೀತಿ ಏನಾಗ್ಲಿಕ್ಕೆ ಹೋಗೋದಿಲ್ಲ. ಸರ್ಕಾರ ಪ್ರಾಮಾಣಿಕವಾಗಿ ಸಮಗ್ರ ಅಧ್ಯಯನವನ್ನು ಮಾಡಲಿ, ಸಮೀಕ್ಷೆ ಮಾಡಲಿ, ವಸ್ತುಸ್ಥಿತಿಯನ್ನು ಜನರ ಮುಂದೆ ಇಡುವಂಥ ಪ್ರಯತ್ನ ಸರ್ಕಾರ ಮಾಡ್ತಾನೆ ಅನ್ನತಕ್ಕಂಥ ವಿಶ್ವಾಸವೂ ನನಗದ.
ಸರ್ಕಾರ ಇದು ಹೇಳುತ್ತೆ ಸರ್.
ಸದನದಲ್ಲಿ ತಾವು ಇದ್ರ ಬಗ್ಗೆ ದನಿ ಎತ್ತಿರಿ ಸರ್.
100% ಇಲ್ಲೇ ಎತ್ತಲಾಗತ್ತೇನಂದ್ರೆ ಅಲ್ಲಿ ಎತ್ತಂಗಿಲ್ಲ.
ಅಂದರೆ ಅಂದರೆ ಸರ್, ಈಗ ಅಲ್ಲಿ ಏನು ಕಳೆದ ಬಾರಿನೂ 2 ವರ್ಷ ಆಯ್ತು ನಿಮ್ಮ ಸರ್ಕಾರ.
ನೀವು ಹೇಳೋದು 100ಕ್ಕೆ 100 ಸತ್ಯ, ನಾನು ಪ್ರಾಮಾಣಿಕವಾಗಿ ಒಪ್ಕೋತೀನಿ. ಅದು ಯಾವುದೇ ಸಾರ್ವಜನಿಕ ಬದುಕಿನಲ್ಲಿದ್ದವರು ಇದ್ರ ಬಗ್ಗೆ ಗಮನ ಹರಿಸಬೇಕಾದದ್ದು ನಮ್ಮ ಧರ್ಮ ಮತ್ತು ಕರ್ತವ್ಯ. ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಾನು ಅದಕ್ಕಾಗಿ ಈಗ ಬಂದೀನಿ. ಭಾಳ ದಿವಸ ಆಯ್ತು ಇದರಿಂದ ದೂರ ಇದ್ದೀನಿ ಈ ಬಟ್ ರೈತರಿಗೆ ತೊಂದರೆ ಆಗಿದೆ. ಅದರಲ್ಲಿ 81% ಸೋಯಿಂಗ್ ಮಾಡಿರ್ತಕ್ಕಂಥ ಆ ರೈತರ ಪರವಾಗಿಯೇ ನಮ್ಮದೇ ಸರ್ಕಾರ ಇದ್ದರೂ ಸಹಿತ ನಾನು ಅಲ್ಲೇ ಮಾಡ್ಬೋದಾಗಿತ್ತು. ತಮ್ಮ ಮುಖಾಂತರನೂ ಮನವಿ ಮಾಡ್ಕೋತಾ ಇದ್ದೇನೋ. ನಿನ್ನೆ ಸಭೆ ಮಾಡಿ ತಾಲೂಕಾದಲ್ಲಿ ಜಿಲ್ಲಾಧಿಕಾರಿಗಳನ್ನು ಕರೆಸಿ, ಆಮೇಲೆ ರಾಜ್ಯ ಮಟ್ಟದ ಅಧಿಕಾರಿಗಳನ್ನು ಒಂದು ವಾರ ಜೊತೆಗೆ ನಾ ಎಲ್ಲರೂ ಕೂಡ ಮಾತಾಡಿ ನನ್ನೇನು ಫೀಡ್ಬ್ಯಾಕ್ ತೊಗೋಬೇಕಾಯ್ತು, ನನ್ನೆಷ್ಟು ವ್ಯಾಪ್ತಿ ಒಳಗೆ ನಾನೇನು ಮಾಡಬೇಕಾಯ್ತು ಆ ಕಾರ್ಯ ನಾನು ಮಾಡ್ತಾಯಿದ್ದೇನೆ. ಅದು ನನ್ನ ಧರ್ಮ ಮತ್ತು ಕರ್ತವ್ಯ ಮತ್ತು ಸರ್ಕಾರದ ಭಾಗವಾಗಿಯೂ ನಾವು ಮಾಡ್ತಾಯಿದ್ದೀವಿ. ಇದೇನು
ಸರ್, ಈಗ ಕೇಂದ್ರ ಸರ್ಕಾರ ಇದು.
ಇಂಡಿ ಪ್ರತ್ಯೇಕ ಜಿಲ್ಲೆ ಹೋರಾಟ ಎಲ್ಲಿಗೆ ಬಂತು ಸರ್?
ಇವತ್ತು ನಂದಿ ತೊಂದರೆಯಲ್ಲಿದೆ, ನಾವು ತೊಂದರೆಯಲ್ಲಿದ್ದೀವಿ. ಸೊ ಸರ್ಕಾರನೂ ಅದಕ್ಕೆ ಸಹಾಯಕ್ಕೆ ಬರಬೇಕಾಗ್ತದೆ. ಸೊ ಅದನ್ನು ಸರ್ಕಾರ ಮೊದಲೇ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರ ಸಚಿವರು ನಾವೆಲ್ಲ ಮನವಿ ಮಾಡ್ಕೊಂಡಿದ್ದೀವಿ. ಸೊ ನೀವು ನಮ್ಮ ಸಹಾಯಕ್ಕೆ ಬರಬೇಕಂತೇಳಿ. ಯಾಕಂದರೆ ನಂದಿ ಶುಗರ್ ಫ್ಯಾಕ್ಟ್ರಿ ಒಂದು ದೊಡ್ಡ ಹೆಸರು ಮಾಡುತ್ತೆ, ಅದರದ್ದು ರಕ್ಷಣೆ ಮಾಡಬೇಕಾದದ್ದು ಸರ್ಕಾರದ ಜವಾಬ್ದಾರಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಒಟ್ಟಾರೆ ಕೃಷಿ ವಲಯದ ಬಗ್ಗೆ ಸರ್ಕಾರ ಭಾಳ ವಿಶೇಷವಾಗಿ ಆದ್ಯತೆಯನ್ನು ಕೊಡಲಿ ಅಂಥೇಳಿ ತಮ್ಮ ಮುಖಾಂತರ ನಾನು ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಏನಾದರೂ ಪ್ರಶ್ನೆಗಳಿದ್ದರೆ ಆದರೆ ಇನ್ನೊಂದಿಷ್ಟು ಹೊಸ 7.5-8 ಕೋಟಿ ರೂಪಾಯಿದ ಹೊಸ ಸಂಶೋಧನೆಗಳನ್ನು ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದಾರೆ. ಅದು ಆಗಲಿ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ರಸ್ತೆಗಳು ನೋಡ್ತಿರ್ತೀವಿ ನಾವು.
ನಮ್ಮದೇ ಆತ್ಮಸಾಕ್ಷಿ ಒಪ್ಪೋದಿಲ್ಲ, ಬೇರೆದ್ರಾಗ ನಾವು ಹೆಸರು ಮಾಡಿರ್ಬೋದು. ಅದರ ಕೆಲವು ಡೆವಲಪ್ಮೆಂಟ್ ಬೇಸಿಕ್ಕಾಗಿ essential roads, school buildings, hospitals, drinking water issues, ಇವಕ್ಕೆಲ್ಲ ನಾವು ರೀಚ್ ಆಗಲಿಲ್ಲ ಅಂದರೆ ನಮಗೆಲ್ಲೋ ಒಂದು ಕಡೆ ಆಗ್ತದೆ. ಅದು ಭವಿಷ್ಯದೊಳಗೆ ಸರ್ಕಾರಗಳು ಆ ರೀತಿ ಮಾಡಬೇಕು. ಮತ್ತು ಕಾವೇರಿ ಕೃಷ್ಣ ಕೆಟ್ಟ ಆದ್ಯತೆ ಕೊಟ್ಟಿದ್ರೆ ಉಳಿದ ನದಿಗಳಿಗೆ ಆದ್ಯತೆನೇ ಕೊಡ್ತಾ ಇಲ್ಲ ನಮ್ಮಲ್ಲಿ. ನಾನು ಅದನ್ನು ಈ ಸಲ ಭೀಮಾ ರಿವರ್ ಅಂತ ಅಂತೆಯೇ ಅನೇಕ ಸಣ್ಣ ಸಣ್ಣ ನದಿಗಳದಾವೆ, ಆ ಭಾಗದ ಜನರ ರೈತರ ಬದುಕಿಗೆ ಆಧಾರ ಆಗಿದಾವೆ. ಸೊ ಅವುಗಳ ಬಗ್ಗೆ ಸಹಿತ ಲಕ್ಷ್ಯವನ್ನು ಕೊಡಬೇಕಾಗ್ತದೆ. ಭೀಮಾ ನದಿ ಒಳಗೆ ಬ್ಯಾರೇಜ್ ಅದಾವೆ. 1993ದೊಳಗೆ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ 4, ಆ ಕಡೆಯವರು 4 ಕೂಡಿ 8 ಕಟ್ಟಿದ್ದೀವಿ. ಆ ಬ್ಯಾರೇಜ್ಗಳ ನಿರ್ವಹಣೆ ನೋಡಿದ್ರೆ ಜಾಯಿಂಟ್ ವೆಂಚರ್ ಆದಾಗ ಆ ಮೇಂಟೆನೆನ್ಸೇ ಮಾಡಂಗಿಲ್ಲ ಇವರು. ನನಗೆ ಕೆಟ್ಟ ಅನಿಸ್ತದೆ. ನಿನ್ನಿನ ಅಧಿಕಾರಿಗಳು ಹೇಳಿ ಆ 4 8 ಬ್ಯಾರೇಜ್ ನೀವು ಸರಿಯಾಗಿ ನಿರ್ವಹಣೆ ಮಾಡಿದ್ರೆ ಅದ್ರಲ್ಲಿ ನೀರು ನಿಂತು ಅಂದರೆ ಸ್ವಲ್ಪ ಮಟ್ಟಿಗೆ ರೈತರು ಬದುಕ್ತಾರೆ. ಒಂದು ಪಾರ್ಟ್ನ ಮಹಾರಾಷ್ಟ್ರದ, ಒಂದು ಪಾರ್ಟ್ನ ಕರ್ನಾಟಕದ, ಒಂದು ಪಾರ್ಟ್ನ ಗುಲ್ಬರ್ಗ ಡಿಸ್ಟಿಕ್ ಅದ, ಒಂದು ಪಾರ್ಟ್ನ ಬಿಜಾಪುರದವ್ರು ಇದ್ದೀವಿ. ಸೊ ಅದನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡಿರಿ. ಸೊ ಹೀಗೆ ಜನರ ಅವಶ್ಯಕತೆ ವಿಶೇಷವಾಗಿ ನಿಮ್ಗೆ ಹೇಳ್ತೀನಿ, ಸಹಕಾರಿ ವಲಯದಲ್ಲಿ ಸಕ್ಕರೆ ಕಾರ್ಖಾನೆ ನಾನು ಮಾಡಿದ್ದೀನಿ. ಸಾಧ್ಯದ ಫೀಡ್ಬ್ಯಾಕ್ ಸಿಗೋತಕ್ಕಂಥ ಪ್ರಯತ್ನ ತಾವು ಮಾಡಿರಿ ಅಂತೇಳಿ ನನ್ನ ಮನವಿ ಇದೆ. ಹಾಗೆ ಅನೇಕ ಸಮಸ್ಯೆಗಳು ಇವತ್ತು ತೊಗರಿ ಬೆಳೆದ ಬಗ್ಗೆ ಇದು ಇದ್ದರೆ ಆಲ್ಮಟ್ಟಿ ಈ ಅವಿಭಾಜ್ಯ ಜಿಲ್ಲೆಯ ಜನ ಏನು ತ್ಯಾಗ ಮಾಡಿದಾರೆ ಎಲ್ಲರಿಗೂ ಗೊತ್ತದ. ಆದರೆ ಇವತ್ತಿಗೂ ಸಹಿತ ಈಗ ನಮಗೆ ಥರ್ಡ್ ಸ್ಟೇಜ್ದಾಗ 85 TMC ನೀರು ನಮ್ಮ ಜಿಲ್ಲೆಗೆ, ಎರಡೂ ಜಿಲ್ಲೆ ಕೂಡಿ 100ಕ್ಕಿಂತ ಹೆಚ್ಚು TMC ನೀರು ಸಿಗ್ತಂಥ ಸಂದರ್ಭದಲ್ಲಿ ಬೇರೆ ಚಿಂತನೆ ನಡೀತಾ ಇರ್ತಕ್ಕಂಥ ಆಘಾತ ಆ ಒಂದು ನಮ್ಮ ವಲಯದಲ್ಲಿ ಬಂದಿದೆ. ಸರ್ಕಾರ ಅದನ್ನು ಸ್ಪಷ್ಟಪಡಿಸಬೇಕು, 524ನೇ ಮಾಡಬೇಕು. ಇವತ್ತೇನು ಹೋರಾಟ ಮಾಡ್ತಾ ಇದ್ದಾರೆ, ನಾವೆಲ್ಲರೂ ಒಕ್ಕೊರಲಿಂದ ಅದನ್ನು ಬೆಂಬಲಿಸ್ತೀವಿ ನಾವು. ಯಾಕಂತ ಕೇಳಿದ್ರೆ ನಮ್ಮ ಪೂರ್ವಜರು ಕಂಡಿರ್ತಕ್ಕಂಥ ಕನಸು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇಟ್ಟಿರ್ತಕ್ಕಂಥ ಅಡಿಗಲ್ಲದು ಇವತ್ತು 524 ಆಗಲಿಲ್ಲ ಅಂದರೆ ನಮ್ಮ ಪ್ರದೇಶಕ್ಕೆ ನೀರೇ ಬರೋದಿಲ್ಲ. ಹೌದು, ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದೇವೆ, ನಾನು ಒಪ್ಕೋತೀನಿ. ಆದರೆ ಬೇರೆ ಯಾವುದಾದ್ರೂ ರೂಪದಿಂದ ನೀವು ಮಾಡಿ. ನಮ್ಮ ಜಿಲ್ಲೆ ಎಲ್ಲ ಯೋಜನೆಗಳನ್ನ ಬೇಕಾದ್ರೆ ಸ್ಥಗಿತಗೊಳಿಸಿ ಒಂದು 4 ವರ್ಷ. We agreed all popular schemes. ಒಂದು ಸಲ ಕೃಷಿ ವಲಯಕ್ಕೆ ತಾವು ಆದ್ಯತೆಯನ್ನು ಕೊಡಬೇಕಾಗ್ತದೆ, ಆ ರೀತಿ ಮಾಡಬೇಕು. ಮತ್ತು ಏನು ಆಲ್ಮಟ್ಟಿ ವಿಚಾರವಾಗಿ ಸರ್ಕಾರ ಸ್ಪಷ್ಟ ನಿರ್ಣಯವನ್ನು ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ಹಾಗೆಯೇ ನಿಂಬೆ ಅಭಿವೃದ್ಧಿ ಮಂಡಳಿ ಈ ವರ್ಗ ಈ ವಲಯ ಬಹಳ ಕಷ್ಟದಲ್ಲಿದೆ, ನೀವು ಅವ್ರ ಸಹಾಯಕ್ಕೆ ಬರಬೇಕು. ಅದೆಲ್ಲ ರೂಪದಲ್ಲಿ ಬರ್ತೀರಿ ಅಂತಕ್ಕಂಥ ವಿಶ್ವಾಸ ನನಗದ. ಜನಪ್ರಿಯ ಮುಖ್ಯಮಂತ್ರಿಗಳಾಗಲಿ, ನಮ್ಮ ಸರ್ಕಾರ ಆಗಲಿ, ಕೃಷಿ ಸಚಿವರಾಗಲಿ ವಿಶೇಷವಾಗಿ ಇದನ್ನು ಅಧ್ಯಯನ ಮಾಡಿ ಅನೇಕ ಸಂದರ್ಭದಲ್ಲಿ ಆನೆಕಲ್ಲು ಮಳೆ ಆದಾಕ್ರೆ ನೀವು ಸಹಾಯ ಮಾಡೋದಾದ, ಬೇರೆ ಬೇರೆ ಸಂದರ್ಭದಾಗ ತೊಂದರೆ ಆದಾಕ್ರೆ ನಮ್ಮ ಸಹಾಯಕ್ಕೆ ಬಂದಿರಿ ನೀವು. ಅದೇ ರೀತಿ ಇವತ್ತು ನಮ್ಮ ಜಿಲ್ಲೆಯ ಜನರಿಗೆ ವಿಶೇಷವಾಗಿ ಬರೀ ನಮ್ಮ ಜಿಲ್ಲೆ ಅಲ್ಲ, ಬಾಗಲಕೋಟೆ, ಗುಲ್ಬರ್ಗ ತೊಗರಿ ಎಲ್ಲೆಲ್ಲಿ ಬಿತ್ತಿದ್ದಾರೆ, ಎಲ್ಲಿ ಈ ಸನ್ನಿವೇಶ ನಿರ್ಮಾಣ ಆಗಿದೆ ಅಲ್ಲೆಲ್ಲ ಕಡೆ ನೀವು ಸಹಾಯಕ್ಕೆ ಬರಬೇಕು ಅಂಥೇಳಿ ನಾನು ವಿಶೇಷವಾದಂಥ ಮನವಿ ಮಾಡ್ಕೊಳ್ಳೋಕ್ಕೋಸ್ಕರ ತಮ್ಮ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿ ಮಾಡೋಣ ಅಂಥೇಳಿ ನಾನು ಇವತ್ತು ತಮ್ಮನ್ನು ಇವತ್ತು ಈ ಒಂದು ಗೋಷ್ಠಿಗೆ ಆಹ್ವಾನ ಮಾಡಿದ್ದೀವಿ. ಸೊ ಅದಕ್ಕಾಗಿ ನಾನು ತಮ್ಮಲ್ಲಿಯೂ ಸಹಿತ ಮನವಿ ಮಾಡ್ಕೋತೀನಿ. ತಾವು ಜನರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ವಿಧಾನ ತಮ್ಮ ಮುಖಾಂತರ ಆಗಲಿ. ಬೆಳೆಗಾರರು ಕೃಷಿ ವಲಯ ಬೇರೆ ಬೇರೆ ಬೆಳೆಗಳ ಚಾಯ್ಸು ಇಟ್ಕೊಳ್ಳೋರು ನೀವು ನೋಡಿ.